ಆಟೋನ್ ಬೇರೆ ಒಂದಕ್ಕೆ ನಾಲ್ಕರಷ್ಟು ಇಸ್ಕೊತಾನೆ. ಈ ಮುಂಡೆಗಳು ಮನೇಲಿ ಕಾರ್ ಇಟ್ಕೊಂಡು ಯಾರು ಪಿಕ್ ಮಾಡಕ್ ಬರೋಲ್ಲ ನನ್ನ. ಈ ತಕ್ಷಣ ಕಾಫಿ ಮಾಡ್ಕೊಂಡು ಕುಡಿಬೇಕು, ತಲೆನೋವು ಸೊಸೆ ಮುದ್ದು ಕೈ. ಹಾ, ಟಿವಿ ಯಾಕೆ ಹೊರಗಡೆ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಯಾರು ನೋಡ್ತಾ ಇದ್ದಾರೆ ಅಂತ. ಓ, ಏನೋ ಲಾಕ್ ಹಾಕಿದೀನಿ ಅಂದು, ಇದೇ ಏನೋ ಸುಪ್ನಾತಿ ಇಂಥವೆಲ್ಲ ಮಾಡ್ತಾಳೆ. ನಂಗೆ ನಿಲ್ಕೋದೇ ಇಲ್ಲ, ಅಷ್ಟೇ ಹತ್ರಕ್ಕೆ ಹಾಕ್ತಾಳೆ ಬೇಕು ಅಂತಾನೆ ಹಾಳಾದವ್ರು.
ಪೊಗರು ಕುಟೀರಕ್ಕೆ ಸ್ವಾಗತ. ಕನ್ನಡಕ್ಕಾಗಿ ಒಂದನ್ನು ಒತ್ತಿ.
For English, press 2.
Hindi May ಜಾನ್ಕಾರಿ K ಲಿಯೆ 3 ದಬಾಯಿಯೇ.
ನಮ್ಗೆ ಹಿಂದಿ ಬೇಡ,
ನೀವು ಕನ್ನಡ ಭಾಷೆಯನ್ನು ಆಯ್ಕೆ ಮಾಡಿದ್ದೀರಿ, ಧನ್ಯವಾದಗಳು.
ಕನ್ನಡವೇ ಕನ್ನಡವೇ ನಮ್ಮಮ್ಮ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ಅಮ್ಮ ನಿನ್ನ ತೋಳಿನಲ್ಲಿ ಕಂದ ನಾನು. ಅಮ್ಮನ ಮನೆಯವರಾದ್ರೆ ಒಂದನ್ನು ಒತ್ತಿ.
ಅಮ್ಮ ಅಂತ ಅಮ್ಮ ಅಮ್ಮ.
ಚಿಕ್ಕ ಗೆಳೆಯರಾದ್ರೆ ಎರಡನ್ನು ಒತ್ತಿ.
ನನಗೆ ತಿಕ್ಕು ಚಿಕ್ಕು ತಿಕ್ಕು ಚಿಕ್ಕು. ಅಮ್ಮ, ಈಗಾಗಲೇ ಬರೋಂಗಿಲ್ಲಮ್ಮ.
ಡೆಲಿವರಿ ಹಾಗೂ ಕೊರಿಯರ್ಗಾಗಿ ಮೂರನ್ನು ಒತ್ತಿ.
ಹಾ, ಡೆಲಿವರಿ ಇಂಥವೆಲ್ಲ ಬುಕ್ ಮಾಡ್ಕೊಳ್ಳೋದಕ್ಕೆ ಇಟ್ಕೋತಾಳೆ. ನಂದು ಯಾವಾಗ ಬರುತ್ತೋ ಏನೋ ಅಮ್ಮ.
ಪಕ್ಕದ ಮನೆಯವರಾದರೆ ಕಾಫಿ ಪುಡಿ, ಸಕ್ಕರೆ, ಹಾಲು, ಮೊಸರು ಸಿಗುವುದಿಲ್ಲ.
ಹಾಂ ಹಾಂ ಹ್ಞೂ
ಮುಚ್ಕೊಂಡು ಹೋಗ್ತಾ ಇರಿ.
ಮಾಡ್ತಾರೆ ನಿನಗೆ, ನೀನು ಹೋದಾಗಲೂ ಮುಚ್ಕೊಂಡೆ ಹೋಗಿ ಅಂತಾರೆ ಸರಿಯಾಗಿ.
ಅತ್ತೆ
ನಾನೇ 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 ಬಂತು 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 ಬಂತು.
ಮನೆ ಕಡೆಯವರಾದರೆ ನಾಲ್ಕನ್ನು ಒತ್ತಿ.
ನನ್ನ ಪ್ರೀತಿ ಸೊಸೆ.
ಅತ್ತೆಯ ನಾದಿನಿಯವರಾದರೆ ಒಂದನ್ನು ಒತ್ತಿ.
ನಾಟ್ನಿ ಅಂತೆ ನಾಟ್ನಿ, ದೆವ್ವ ತರ ಬುತ್ತಿ ನಾನು, ನನಗಿಲ್ಲ.
ಅತ್ತೆಯ ಮೈದುನ ಆದರೆ ಎರಡನ್ನು ಒತ್ತಿ.
ನಿನ್ ಜೀವನದಲ್ಲಿ ನಾನು ಇಲ್ವೇ ಇಲ್ವೇನೆ, ಇಲ್ವೇ ಇಲ್ವೇನೆ ಹಾಳಾದವಳೆ. ಮಾಡ್ತೀನಿ, ಬಾಗ್ಲಂತೂ ಓಪನ್ ಆಗ್ಲಿ ಮಾಡ್ತೀನಿ. ಸಾಕಾಯ್ತು ನನಗೆ.
ಅತ್ತೆಯ ಓರ್ಗಿತ್ತಿಯಾದರೆ ಮೂರನ್ನು ಒತ್ತಿ.
ಅವಳು ಯಾಕೆ ಬೇಕು ಆ ಸುಪ್ನಾತಿ ನಿನಗೆ? ನಾನ್ ತಾನೇ ನಿನಗೆಲ್ಲ ಮಾಡೋದು ಬೆಳಗ್ಗೆಯಿಂದ ರಾತ್ರಿ ತನಕ ಮಾಡ್ತೀನಿ.
ಅಹಾಜ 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 ಅಹಾ.
ಅಯ್ಯೋ
ಪತಿದೇವರಾದರೆ ಪಾಸ್ವರ್ಡ್ ಅನ್ನು ಒತ್ತಿ ಬನ್ನಿ.
ಅಯ್ಯೋ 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 ಅಯ್ಯೋ, ಸುಪ್ನಾತಿ ಗಂಡಂಗೆ ಹಾಡು ಕುಳ್ಳೆ ನೋಡ್ದವ್ರು ಏನ್ ಅನ್ಕೋತಾರೆ?
ಕುಲ್ಜಾ ಸಿಮ್ ಸಿಮ್.
ಏನೂ ಇಲ್ಲ, ಮೂರು ಬಿಟ್ಟು ನಿಂತಿಯಾಳೆ. ಅಲ್ಲ, ಊರಲ್ಲಿರೋ ಪ್ರಪಂಚದಲ್ಲಿರೋ ಇದೆಲ್ಲ ಹಾಕಿದಾಳೆ, ನಂದು ನನ್ನ ಮಗಳದೇ ಹಾಕ್ಲಿಲ್ವಲ್ಲ ಇವಳು. ಬೊಗಳೇ ಬೊಗಳು, ನಾನು ನನ್ನ ಮಗಳು ಎಲ್ಲೇ ಏನು ಒತ್ತಿದ್ರು ಒಳಗ್ ಬರ್ತೀವಿ. ಹಾಕೆ ಸುಪ್ಪನಾತಿ ಬೊಗಳು.
ಅತ್ತೆಯ ಮಗಳಾದರೆ.
ನನ್ನ ಮಗಳು ಬಂಗಾರ. ಹಾ, ಎಷ್ಟೊತ್ಲೆ ಹೇಳು ಹೇಳೇ.
ನಾಣಿಗಿತ್ತೆ.
ಅತ್ತೆಯವರಾದರೆ.
ನಾನೇ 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 ನಾನು ಮುದ್ದು ನಾನೇ ಕಣೋ ನಾನೇ.
ಕಿಲ ಕಿಲ ಅತ್ತೆ, ನಾವು ಬಾಗ್ಲು ತೆಗಿಯಕ್ಕಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮನೇಲೆ ಸೇರ್ಕೊಂಡು ನನ್ನ ಮನೆಗೆ ಒಂದು ನನ್ನ ಮಗಳೇ ತೆಗೆಯಲ್ಲ ಅಂತಿರಲ್ಲ ಹಾಳೋದವ್ರೆ ನಿಮಗೆ. ಇದಕ್ಕೋಸ್ಕರನಾ ನೀವು ನನ್ನ ಮಗಂಗೆ ಮದುವೆ ಮಾಡ್ಕೊಂಡೆ ನಾನು? ಹೊಳೋದ್ರ ಅವನ ಮಕ್ಕಳು ನಿಮ್ಮನು ಮಾಡ್ತೀನಿ ನಿಮಗೆ. ಇದಿದ್ರೆ ತಾನೇ ನಾನು ಒಳಗಡೆ ಬರೋಕ್ಕಾಗಲ್ಲ.
ಏ, ಅತ್ತೆ ಹೋದ್ರಿನ ನೋಡಿ.
ಆ ಏ, ಹೊರಟದ ಕಡೆ.
ಹೊಟ್ಟೋದ್ರ.
ಏ.
ముత్యాల చెమ్మ చెక్క, రత్నాల చెమ్మ చెక్క, ఓ చెల్లి మురిపెముగా ఆడుదమా, కలకల కిలకిల నవ్వులతో గాజులు గలగలాడ.